ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಜಿಲ್ಲೆ 268 ಎಸ್ ನೂತನ ಸಂಪುಟ ಸದಸ್ಯರ ದಾಯಿತ್ವ ಸ್ವೀಕಾರ ಸಮಾರಂಭವನ್ನು ಏಪ್ರಿಲ್ 14ರ ಬೆಳಗ್ಗೆ 10 ಗಂಟೆಗೆ ಮದ್ದೂರು ತಾಲೂಕಿನ ಶಿವಪುರದ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ ಅಂತ ಅಲೈ ಜಿಲ್ಲೆ 268 ಎಸ್ನ ಜಿಲ್ಲಾ ರಾಜ್ಯಪಾಲ ಎಚ್ ಮಾದೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಲಯನ್ಸ್ ಜಿಲ್ಲೆ 268 ಎಸ್ 25 ಕ್ಲಬ್ಗಳನ್ನು ಹೊಂದಿದ್ದು 350 ಸದಸ್ಯರನ್ನು ಒಳಗೊಂಡಿದೆ ಎಂದರು. ಕಾರ್ಯಕ್ರಮವನ್ನು ಖ್ಯಾತ ಹೃದಯ ತಜ್ಞ ಹಾಗೂ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ಉದ್ಘಾಟಿಸಲಿದ್ದು, ಸಂಸ್ಥೆಯ ಅಂತಾರಾಷ್ಟ್ರೀಯ ಅಧ್ಯಕ್ಷ ರಾಜ್ಕುಮಾರ್ ಸಕ್ಸೇನಾ ನೂತನ ಸಂಪುಟ ಸದಸ್ಯರ ದಾಯಿತ್ವ ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಖ್ಯಾತ ಸಂಗೀತ ನಿರ್ದೇಶಕ ವಿ ಮನೋಹರ್, ಅಲಯನ್ಸ್ ಸಂಸ್ಥೆಯ ಅಂತಾರಾಷ್ಟ್ರೀಯ ನಿರ್ದೇಶಕ ಡಾಕ್ಟರ್ ನಾಗರಾಜ ವಿ ಭೈರಿ ಭಾಗವಹಿಸಲಿದ್ದಾರೆ ಅಂತ ಹೇಳಿದರು. ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಹಿಂದಿನ ಅಂತಾರಾಷ್ಟ್ರೀಯ ನಿರ್ದೇಶಕ ಜಿಪಿ ದಿವಾಕರ್, ಅಂತಾರಾಷ್ಟ್ರೀಯ ಜಂಟಿ ಖಜಾಂಚಿ ಅಜಂತ ರಂಗಸ್ವಾಮಿ, ಅಂತಾರಾಷ್ಟ್ರೀಯ ಸಮಿತಿ ಅಧ್ಯಕ್ಷ ಕೆಎಂ ಮುನಿಯಪ್ಪ ಉಪಸ್ಥಿತರಿರಲಿದ್ದು, 268 ಎಸ್ನ ಜಿಲ್ಲಾ ರಾಜ್ಯಪಾಲ ಎಚ್ ಮಾದೇಗೌಡ ಅಧ್ಯಕ್ಷತೆ ವಹಿಸಲಿದ್ದಾರೆ ಅಂತ ವಿವರಿಸಿದರು.
ನಮ್ಮ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಜಿಲ್ಲೆ 268 ಎಸ್ನ ಕ್ಯಾಬಿನೆಟ್ ಪ್ರೆಸೆಂಟೇಷನ್ ಕಾರ್ಯಕ್ರಮ ಅಂತಕ್ಕಂಥದ್ದು ನಮಗೆ ನಮ್ಮ ಅಲಯನ್ಸ್ ಜಿಲ್ಲೆಗೆ ಒಂದು ಮುಖ್ಯವಾದಂತಹ ಒಂದು ಸಂಭ್ರಮ ಮತ್ತು ಕಾರ್ಯಕ್ರಮ ಅಂತಕ್ಕಂಥದ್ದು ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ. ತಮಗೆಲ್ಲ ಗೊತ್ತಿರೋ ಹಾಗೆ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಒಂದು ಸೇವಾ ಸಂಸ್ಥೆ. ಇದು ನಮ್ಮ ದೇಶೀಯ ಅಂತಾರಾಷ್ಟ್ರೀಯ ಸಂಸ್ಥೆ. ನಮ್ಮ ದೇಶದಲ್ಲೇ ಇರ್ತಕ್ಕಂಥದ್ದು, ದೆಹಲಿನಲ್ಲಿ ಅದರ ಒಂದು ಹೆಡ್ ಆಫೀಸನ್ನು ಹೊಂದಿರತಕ್ಕಂಥದ್ದು. ನಮ್ಮ ಭಾರತದಲ್ಲಿ ಸುಮಾರು 70 ಅಲಯನ್ಸ್ ಜಿಲ್ಲೆಗಳನ್ನ ಹೊಂದಿರತಕ್ಕಂಥದ್ದು, 32,000 ಸದಸ್ಯರನ್ನ ಹೊಂದಿರ್ಕೊತಕ್ಕಂಥ ಒಂದು ಸಂಸ್ಥೆ ಮತ್ತು ಎಲ್ಲ ಸೇವಾ ಸಂಸ್ಥೆಗಳಿಗಿಂತ ಹೆಚ್ಚು ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಸಂಸ್ಥೆ. ಮತ್ತು ಹೆಚ್ಚಾಗಿ ನಮ್ಮ ಒಂದು ಸಂಸ್ಥೆ ಅತಿ ಕಡಿಮೆ ಒಂದು ಸದಸ್ಯರ ಶುಲ್ಕವನ್ನು ಪಡ್ಕೊಂಡು ಹೆಚ್ಚಿನ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ. ಬೇರೆ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಲೆಕ್ಕ ಹಾಕೊಂಡಂಥ ಸಂದರ್ಭದಲ್ಲಿ ಅವರು ಹೆಚ್ಚು ಶುಲ್ಕವನ್ನು ಕೊಡಬೇಕಾಗುತ್ತೆ. ಕೊಡ್ತಕ್ಕಂಥ ಎಲ್ಲ ಶುಲ್ಕ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಹೊರದೇಶಗಳಿಗೆ ಹೋಗುತ್ತೆ. ಆದರೆ ನಮ್ಮ ಸಂಸ್ಥೆಯಲ್ಲಿ ಆ ಥರ ಇಲ್ಲ. ನಾವೇನಿದ್ರೂ ಕೂಡ ಏನು ಹಣ ಹಾಕ್ತೀವೋ ಅದೆಲ್ಲ ನಮ್ಮ ದೇಶದಲ್ಲೇ ಇದ್ದು ಅದನ್ನು ನಾವೇ ನಮ್ಮ ಒಂದು ಜನಗಳಿಗೆ ಮಾಡ್ತಕ್ಕಂಥ ಸೇವೆಗೆ ಅದನ್ನು ಉಪಯೋಗಿಸ್ತಾ ಇದ್ದೀವಿ. ಈ ದಿಶೆಯಲ್ಲಿ ನಾವು ಈ ವರ್ಷ ಹೊಸ ಕ್ಯಾಬಿನೆಟನ್ನು 2014ನೇ 14ನೇ ತಾರೀಕು, 2025ರ 14ನೇ ತಾರೀಕು ಸೋಮವಾರ ಮದ್ದೂರಿನ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಕ್ಯಾಬಿನೆಟ್ ಇನ್ಸ್ಟಾಲೇಷನ್ಗೋಸ್ಕರ ಈ ಕ್ಯಾಬಿನೆಟ್ ಸದಸ್ಯರನ್ನ ಅನುಷ್ಠಾನಗೊಳಿಸಲು ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಯ ಅಧ್ಯಕ್ಷರಾದಂಥ ಲಯನ್ ರಾಜ್ಕುಮಾರ್ ಸಕ್ಸೇನಾ, ಅಲೈ ರಾಜ್ಕುಮಾರ್ ಸಕ್ಸೇನಾರವರು ಬರ್ತಾಯಿದ್ದಾರೆ.
ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಡಾಕ್ಟರ್ CN ಮಂಜುನಾಥ್ರವರು ಬರ್ತಾಯಿದ್ದಾರೆ ಮತ್ತು ಖ್ಯಾತ ಸಂಗೀತ ನಿರ್ದೇಶಕರಾದಂತಹ ನಮ್ಮ ವಿ ಮನೋಹರ್ ಸಾರ್ ಕೂಡ ಬರ್ತಾಯಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಸುಮಾರು 500 ಜನ ಅಲಯನ್ಸ್ ಸದಸ್ಯರನ್ನ ಸೇರಿಸಬೇಕು ಅಂದ್ಕೊಂಡಿದ್ದೀವಿ ಮತ್ತು ಕಾರ್ಯಕ್ರಮ ಅಚ್ಚುಕಟ್ಟಾಗಿರಬೇಕು ಮತ್ತು ಜನಗಳಿಗೆ ಅದರ ಬಗ್ಗೆ, ಅಲಯನ್ಸ್ ಸಂಸ್ಥೆ ಬಗ್ಗೆ ತಿಳುವಳಿಕೆ ಮೂಡಬೇಕು ಮತ್ತು ಸಾಮಾಜಿಕ ಕಳಕಳಿ ಏನಿದೆ ಅದನ್ನು ಜನಗಳಿಗೆ ತಲುಪಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಧ್ಯೇಯೋದ್ದೇಶ. ಈ ಒಂದು ನಿಟ್ಟಿನಲ್ಲಿ ನಾನು ಈ ಒಂದು ಸಂವಿಧಾನದ ನಾಲ್ಕನೇ ಅಂಗವಾದಂಥ ಮಾಧ್ಯಮ ಏನಿದೆ ಆ ಮಿತ್ರರನ್ನು ನಾನು ಕೇಳ್ಕೊಳ್ತಕ್ಕಂಥದ್ದು ಏನಂದರೆ, ನಮ್ಮ ಒಂದು ಸಂಸ್ಥೆಯ ಎಲ್ಲ ಸೇವಾ ಕಾರ್ಯಗಳನ್ನು ಕೂಡ ಪತ್ರಿಕೆಗಳ ಮೂಲಕ ಪ್ರಕಟಿಸುವುದರ ಮೂಲಕ ನಾವು ಮಾಡ್ತಕ್ಕಂಥ ಸೇವಾ ಕಾರ್ಯಕ್ರಮಗಳಿಗೆ ಶಕ್ತಿ ತುಂಬಬೇಕು ಮತ್ತು ಅದನ್ನು ಪ್ರಚುರಪಡಿಸೋದ್ರ ಮುಖಾಂತರ ಹೆಚ್ಚು ಜನಗಳು ಅದನ್ನು ಪಡ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ನೀವೆಲ್ಲ ಕಲ್ಪಿಸಬೇಕು ಅಂತಕ್ಕಂಥದ್ದನ್ನು ಮೊದಲನೇದಾಗಿ ನನ್ನ ಒಂದು ರಿಕ್ವೆಸ್ಟ್.
ಸುದ್ದಿಗೋಷ್ಠಿಯಲ್ಲಿ ಎರಡನೇ ಉಪರಾಜ್ಯಪಾಲ ಕೆಎಸ್ ಚಂದ್ರಶೇಖರ್, ಖಜಾಂಚಿ ಆರ್ ಮಹೇಶ್, ವಿಎಸ್ ನಾಗರಾಜು, ವೈಎಚ್ ರತ್ನಮ್ಮ, ಡೇವಿಡ್ ಹಾಜರಿದ್ದರು.